ಮಾತು ಇನ್ ಮುಂದೆ ಬ್ರೋಗಿ ಶಾಟನು ಕೊಡಲ್ಲ ನಾನು ಮರ್ಯಾದೆಯವರಿಗೆಲ್ಲ. ಯಾ ಎಸ್ ಹೇಳೋಣ ಇವಾಗ ಹೊಸ ಜಗಳ ಏನಂತ ಹೇಳ್ತೀನಿ ನಾನು. ಅವ್ರುಗಳಿಗೆ ಸುಮ್ನೆ ಬೀಜ ಅಂತ ಅಂದ್ಕೋತಾರೆ, ಬೀಜ ಎಲ್ಲ ಇಲ್ಲ ತೋಡುಗಳಲ್ಲಿ ಅಂತ ಅಂದ್ರೆ ನಾನೇನ್ ಮಾಡ್ಲಿ ಹೇಳ್ರಿ ನೀವು? ಕರೆಕ್ಟ್ ಅಲ್ವಾ? ನಾನ್ ಕರಿತಾ ಇದೀನಿ ಬ್ರೋ, ನಾನ್ ರೆಡಿ ಬ್ರೋ ಮಾತಾಡಕ್ಕೆ, ನಾನ್ ರೆಡಿ. ನನಗೆ ಸಾಲ್ವ್ ಮಾಡ್ಕೊಬೇಕು. ಯಾಕೆ ಹೇಳ್ರಿ? ಅವ್ರ ಹತ್ರ ಏನಿಲ್ಲ, ಅವ್ರ ಹತ್ರ ಸಾಲ್ವ್ ಮಾಡ್ಕೊಂಬಾರ್ದು. ಯಾಕೆ ಹೇಳ್ರಿ? ಅವ್ರಿಗೆ ನನ್ನ ಹತ್ರ ಐತೆ, ನಾನ್ ಬೆಳೀತಾ ಇದ್ದೀನಿ. ಇಲ್ಲಿಂದ ನನ್ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ಕಮೆಂಟ್ಸು ಮೆಸೇಜಸ್ ಚೆನ್ನಾಗಿ ಸಿಗುತ್ತೆ, ಅಥವಾ ಇಂಟ್ರಾಕ್ಷನ್ ಚೆನ್ನಾಗಿ ಸಿಗುತ್ತೆ, ವ್ಯೂಸ್ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ. ಅದಿದ್ರು ಇರ್ಬೋದು, ಯಾರಿಗ್ ಗೊತ್ತು ಇರ್ಬೋದು. ಓಕೆ, typical ಕನ್ನಡಿಗ ಲಲಿತ್ ಅವ್ರ ಬಗ್ಗೆ ಮಾತಾಡೋಣ ಇವತ್ತು. ಪ್ರಾಬ್ಲಮ್ ಏನಂತ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಕ್ರಿಸ್ತ ಶಕ ಮೂರು ತಿಂಗಳ ಹಿಂದೆ ನಡೆದ ತೊಂದರೆಗಳು ಇವು. ಮೂರು ತಿಂಗಳಿಂದ ಯಾವಾಗ ಅಂದ್ರೆ ರೆಡ್ ಪ್ಯಾರಾಸೈಟ್ ಮತ್ತೆ ಈ typical ಕನ್ನಡಿಗ ಇವರಿಬ್ರು ಜೊತೆಗೆ ಸೇರ್ಕೊಂಡ ಮೇಲೆ ಆಗಿದಂತ ಕೆಲ್ಸಗಳಿವು. Thank you so much Lokesh Gowda member ಆಗಿದ್ದಕ್ಕೆ. Welcome to S M R army. Thank you for joining. ಅಷ್ಟೇ ಲೋಕೇಶ್ ಗೌಡ್ರು ಇಂದ ಚಾಟ್. ಏನಾಯ್ತು ಅಂತ ಹೇಳ್ತೀನಿ. ಫಸ್ಟ್ ವಿಡಿಯೋ ಆಗ್ತಾನೆ ಅಯ್ಯಪ್ಪ. ಆ ಮಾಡ್ಸ್ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ನನಗೆ ಆ ವಿಡಿಯೋ ಸೆಂಡ್ ಮಾಡ್ರಿ. ನನಗೆ ಅದು ಗೊತ್ತಾಗ್ತಾ ಇಲ್ಲ. Support Kannada streamer, support Red Parasite support ಅಂತ ಆಗ್ತಾನೆ. Well and good, Kannada streaming support ಮಾಡ್ತಿದ್ಯಾ, ಮಾಡು ಗುರು, ಓಕೆ ಡನ್. ಅದ್ರಲ್ಲಿ ಯಾರ್ಯಾರು ಕಮೆಂಟ್ ಹಾಕ್ತಾರೆ S M R gaming support ಮಾಡಿ ಹಂಗೆ ಹಿಂಗೆ ಅಂತ. ಬ್ರೋ ಗುಂಪಲ್ಲಿ ಬಂದು ಒಬ್ಬನ್ನ ತುಳಿಯೋದಲ್ಲ ಬ್ರೋ, ಆ ತುಳಿದು ಬೆಳೆಯೋದಲ್ಲ ಬ್ರೋ, ಆ ಹಂಗೆ ಹಿಂಗೆ ಈ ತರ ಎಲ್ಲ ಮಾತಾಡೋರೆ. ಆ ಯಪ್ಪಂಗೆ ಗಂಧ ಗಾಳಿನೂ ಗೊತ್ತಿಲ್ಲ, ಶಾಟನೂ ಗೊತ್ತಿಲ್ಲ ಗೇಮಿಂಗ್ ಕಮ್ಯುನಿಟಿ ಬಗ್ಗೆ. ಐದು ವರ್ಷದಿಂದ ಆರ್ ಪಿ ಕನ್ನಡದ ಫಸ್ಟ್ ಸ್ಟ್ರೀಮರ್ ಬಂದಿದ್ದು, ಆರ್ ಪಿ ಮಾಡಿದಷ್ಟು ಟಾಕ್ಸಿಸಿಟಿ, ಆರ್ ಪಿ ಮಾಡಿದಷ್ಟು ಜಗಳಗಳು ನಾವು ಅದಾದ್ಮೇಲೆ ಮಾಡಿದ್ದು. ಫಸ್ಟ್ ಆಫ್ ಆಲ್ ಆರ್ ಪಿದು ತಂದು ಜಗಳ ಆಗಾಗ main reason R P. R P ನಮಗ್ ಅಂದಿದ್ದಕ್ಕೆ ರಂಡಿ ಮಕ್ಳು ಅಂತ ನಾವು ಅವನ ಹತ್ರ ಜಗಳ ಮಾಡ್ಕೊಂಡಿದ್ದು. ಅದ್ ಬಿಟ್ರೆ ಅದಕ್ಕಿಂತ ಮುಂಚೆ ಗುಂಪಲಾಗ ಒಂದ್ ತುಳ್ದಿಲ್ಲ ಪಳ್ದಿಲ್ಲ ಏನು ಮಾಡಿಲ್ಲ. ಆ ಯಪ್ಪ ಮೂರ್ ವರ್ಷ ಮಾಡಿದ್ದನ್ನ ನಾನು ಒಂದ್ ವರ್ಷ ಡಗ್ ಅಂತ ದೆಂಗ್ಬಿಟ್ ಮೇಲ್ ಬಂದೆ ನಾನು, ಆಯ್ತಾ? ಏಕ್ದಮ್ ಮೇಲ್ ಬಂದಿದ್ದೀನಿ ನಾನು. ಹಂಡ್ರೆಡ್ಗೆ ಫಸ್ಟ್ ಕಂಪ್ಲೀಟ್ ಮಾಡಿದ್ ನಾನು. ಅದಕ್ಕೆ ತಿಕಾ ಉರಿ ಅಯ್ಯಪ್ಪಂಗೆ ಅವಾಗ್ಲಿಂದನೂ ಇತ್ತು, ಅವಾಗ್ಲಿಂದ ಹಿಂದೊಂದು ಮುಂದೊಂದು ಮಾತಾಡಿದ್ದಿದೆ ಅಯ್ಯಪ್ಪ. ಅವಾಗ ಇದ್ದಿದ್ ಕಾಂಟ್ರವರ್ಸಿ ಇದು. ಅದನ್ನ ಅಯ್ಯಪ್ಪ typical ಕನ್ನಡಿಗಾಗಿ ಹೆಂಗ್ ಎಕ್ಸ್ಪ್ಲೈನ್ ಮಾಡೋರು ನನಗೆ ಗೊತ್ತಿಲ್ಲ. Phantom Live, thank you so much bro for the one eighty rupees super chat. ಅಷ್ಟೇ Phantom Live in the chat guys, thank you. ನಮಸ್ಕಾರ ಬ್ರದರ್, thank you. ಅದಕ್ಕೆ ಯಪ್ಪ ತಿಕಾ ಎಲ್ಲ ಕಮೆಂಟ್ ಹಾಕೋದು. ಆಮೇಲೆ ಆ ಯಪ್ಪನ್ ವಿಡಿಯೋದಲ್ಲೇ ಒಂದು ವಿಡಿಯೋ, ನಿಮಗೆ ತಿಗಾ ತೊಳೆಯಕ್ಕೆ ಕಾಸಿಲ್ಲ ಬ್ರೋ, ತಿಗಾ ತೊಳೆಯಕ್ಕೆ ಕಾಸು ಹಾಕಿ ಅಂತ ಹೇಳ್ತಾ ಇದಾರೆ ಬ್ರೋ, ಬಗ್ಗಿ ಬ್ರೋ ತಿಗಾ ತೊಳೆಯಕ್ಕೆ ಕಾಸು ಹಾಕ್ತಿವಿ ಹಂಗೆ ಹಿಂಗೆ ಇದು ಅದು ಇದು ಈ ತರ ಬುಲ್ಶಿಟ್ಗಳು ಅಯ್ಯಪ್ಪ ಹಾಕಿರೋದು. ಅವ್ರ ವಿಡಿಯೋ ಕಂಟೆಂಟ್ ಅಲ್ಲಿ ಹಾಕಿರೋದು. ಪ್ರಭುತ್ವದಲ್ಲಿ ಅಥವಾ ಪ್ರಚಾರದಲ್ಲಿ ಏನ್ ಪ್ರಚಾರ ಮಾಡ್ತಾರ ಅವ್ರ ಕಂಟೆಂಟ್ ಅಲ್ಲಿ ಅವರು ಕನ್ನಡ ಯೂಟ್ಯೂಬರ್ಸ್ ಬೆಳೆಸಿ, ಕಂಟೆಂಟ್ ಕ್ರಿಯೇಟರ್ಸ್ ಬೆಳೆಸಿ, ಎಲ್ಲಾರನ್ನು ಬೆಳ್ಸೋಣ, ನಮ್ ಕೈಲಿ ಆದಷ್ಟು ಜನ ಉಳ್ಸೋಣ, ಮಾಡೋಣ, ಬದ್ನೆಕಾಯಿ ಬೋಸೋಡ ಅಯ್ಯಪ್ಪ ಹೇಳೋದು ವಿಡಿಯೋದಲ್ಲಿ. ಅಯ್ಯಪ್ಪ ಹೇಳೋದು ಹಿಂಗೆ.
ಮಾಡದೇನ್ ಕೆಲಸ? ಬೇರೆ ಕಂಟೆಂಟ್ ಕ್ರಿಯೇಟರ್ ಬಗ್ಗೆ ಆಡ್ಕೊಳ್ಳೋದು, ಬೇರೆ ಕಂಟೆಂಟ್ ಕ್ರಿಯೇಷನ್ ನ ಕಂಟೆಂಟ್ಗಳನ್ನ ಆಡ್ಕೊಳ್ಳೋದು, ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಬೇರೆಯವ್ರ ಬಗ್ಗೆ ಗ್ರೂಪಿಸಮ್ ಮಾಡ್ಕೊಂಡು ಮಾತಾಡೋದು. ನಾನು ಒಳ್ಳೆಯವನಲ್ಲ ಗುರು, ನಾನು ಒಳ್ಳೆಯವನಲ್ಲ, ನನ್ ಒಳ್ಳೆಯವನು ಅಂತ ನಂಬಿ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ವಿಚಾರಕ್ಕೆ ಬಂದವನೇ ಮಾತಾಡ್ತಾ ಇದ್ದೀನಿ ಅಷ್ಟೇ, ಮುಗೀತು. ನಾನು ಒಳ್ಳೆಯವನಲ್ಲ, ನಾನು ಒಳ್ಳೆಯವನಲ್ಲ, ದಯವಿಟ್ಟು ತಪ್ಪು ತಿಳ್ಕೊಂಬಿಡಿ. ನಾನು ಒಳ್ಳೆಯವನಂತ ನಾನು ಯಾವತ್ತೂ ಹೇಳಿಲ್ಲ, ನಾನು ಒಳ್ಳೆಯವನಲ್ಲವೂ ಅಲ್ಲ. Thank you. ಹ್ಞೂ ಇವಾಗ ಕಮಿಂಗ್ ಟು the point, ಗೊತ್ತಿಲ್ಲ ನನಗೆ ಏನಕ್ಕೆ ಈ ತರ ಮಾಡಿದ್ದು ಅಂತ. ಅದಾದ್ಮೇಲೆ ಪ್ರತಿಯೊಂದು ನೆಗೆಟಿವಿಟಿ ಈ ತರ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಡೋದು, ಅದಾದ್ಮೇಲೆ ಉಡಾಲ್ ಬಾಬಿ ಆ ಕಾನ್ಸೆಪ್ಟ್ ಬಗ್ಗೆ ಇಂಡೈರೆಕ್ಟ್ ಆಗಿ ವಿಡಿಯೋ ಮಾಡಾಕೋದು, ಅದಾದ್ಮೇಲೆ ಆರ್ ಪಿ ಸ್ಟ್ರೀಮ್ ಮೇಲೆ ಒಂದು ಕಾಂಟ್ರವರ್ಸಿ ಆಗುತ್ತೆ, ರೀಸೆಂಟ್ ಕಾಂಟ್ರವರ್ಸಿ. ಆ ಕಾಂಟ್ರವರ್ಸಿಗೆ ನಾವೆಲ್ಲ ರೆಸ್ಪಾಂಡ್ ಮಾಡ್ತೀವಿ. ಅದಾದ್ಮೇಲೆ ಉಡಾಲ್ ಪಾವಿ ಒಬ್ರು ಒಂದ್ ಮೆಸೇಜ್ ಹಾಕಿದ್ರೆ ಎಲ್ಲ ಕ್ಲಿಯರ್ ಆಗ್ತಿತ್ತಲ್ಲ ಹಂಗೆ ಹಿಂಗೆ ಅಂತ ಬ್ರೋ. ನಾನು ಆರ್ ಪಿಗೆ ಮೆಸೇಜ್ ಹಾಕ್ದೆ, ಬ್ರೋ ಇನ್ ಮುಂದೆ ನಾನು ಮಾತಾಡಲ್ಲ ನೀವು ಮಾತಾಡ್ಬೇಡಿ, ಸರಿ ಬ್ರೋ ಅಂತ ಹೇಳ್ಬಿಟ್ಟು ಆರ್ ಪಿ ಸೆಟ್. ಉಡಾಲ್ ಪಾವಿಂಗು ಅದೇ ರೀತಿ ಮೆಸೇಜ್ ಹಾಕ್ತೆ, ಅಯ್ಯಪ್ಪ ರಿಪ್ಲೈನು ಕೂಡ ಮಾಡೋಕ್ಕಾಗ್ಲಿಲ್ಲ. ಬಿಲ್ಡಪ್ಪಿಗೆ ಸ್ಟ್ರೀಮ್ಗಳಲ್ಲಿ ಹೇಳೋದು ಬೇರೆ ವಿಚಾರ, ಬಟ್ ಮೆಸೇಜ್ ಮಾಡಿದಾಗ ರಿಪ್ಲೈ ಮಾಡ್ಬೇಕು ಅನ್ನೋದು ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಅಂತ ಅನ್ಕೊಂತೀನಿ ನಾನು. ಈ ಅಪ್ಪ ಏನು ಮಾತಾಡಲ್ಲ, ಕಮೆಂಟ್ಸ್ ಅಲ್ಲಿ ಬರೋದು. ಇವತ್ತು ಅವನ ಯಾರ್ದೋ ಹೊಸ ವಿಡಿಯೋಗೆ ಅವ್ನ ಯಾರೋ ಕಮೆಂಟ್ ಹಾಕೋನೆ, ಡೌರಾಜ ಸೋ ಮೆನಿ ಫಾದರ್ಸ್ ಅಂತ. ಅದಕ್ಕೆ ಈ ಅಪ್ಪ ರಿಪ್ಲೈ ಮಾಡಿರೋದು ಏನಂತ, ಲೆಕ್ಕಕ್ಕೆ ಇಲ್ಲ, ಇವತ್ತಿಂದ ಒಂದು ರಿಜಿಸ್ಟರ್ ಇಡೋಣ ಬಿಡಿ, ಎಷ್ಟ್ ಜನ ಅವ್ರ ಫಾದರ್ಸ್ ಅಂತ. ಸರಿ ಆಯ್ತು. ಅದಕ್ಕೆ ವಿಕಾಸ್ ಗೌಡ ವ್ಲಾಗ್ಸ್ ಕಮೆಂಟ್ ಮಾಡಿರೋದು ನಗದು. R X Chandu thank you for ಪುಟಿ ಅಷ್ಟೇ. ಆರ್ ಎಕ್ಸ್ ಚಂದು ಇಂದ ಚಾಟ್. ವಿಕಾಸ್ ಗೌಡ್ರೆ, ನಿಮ್ ವ್ಲಾಗ್ಸ್ ಎಲ್ಲ ನೋಡ್ತೀವಿ, ತುಂಬಾ ಚೆನ್ನಾಗಿದೆ, ತುಂಬಾ ಕಷ್ಟಪಟ್ಟು ಬಂದಿದ್ದೀರಾ. ಇಂಥ ಥರ್ಡ್ ಕ್ಲಾಸ್ ನನ್ನ ಮಕ್ಳ ಜೊತೆ ತಲೆ ಹಿಡ್ಕೊಂಡು ಮಧ್ಯದಲ್ಲಿ ನಿಮ್ಮ ಹೆಸರು ಕೆಡಿಸ್ಕೊಂಬೇಡಿ. ನಮಗೆ ಅಲ್ಲಿರೋ ಕ್ರಿಯೇಟರ್ಸ್ ಮೇಲೆ ಯಾರ ಮೇಲೂ ಹೇಟ್ ಇಲ್ಲ, ನಮ್ಗೆ ಯಾರ ಮೇಲೂ ವಿಚಾರಗಳೇ ಬೇಕಿಲ್ಲ, ಜಗಳನೇ ಬೇಕಿಲ್ಲ. ಎಷ್ಟೊಂದು ಜನದ ವಿಡಿಯೋಸ್ ನಾವು ಕೂಡ ನೋಡಿದೀವಿ, ನಾವು ಮಾತಾಡಿದೀವಿ. ನನಗೆ ರಘುವಿನ್ ಸ್ಟೋರ್ ಜೊತೆ ಪರ್ಸನಲ್ ಆಗಿ ಕೂಡ ನಾನು ಮೀಟ್ ಮಾಡಿ ಮಾತಾಡಿದ್ದೀನಿ. ವಿಕಾಸ್ ಗೌಡ ಯಾ ಫಾಲೋ ಮಾಡಿದ್ದೀನಿ, ನಾನು ಕೂಡ ನೋಡಿರ್ತೀನಿ ವ್ಲಾಗ್ಸು. ಅದಾದ್ಮೇಲೆ ಇವ್ರದ್ದು ಈ ಅಪ್ಪಂದು ಯಾವುದೋ ನೋಡ್ತಿದ್ದೆ ನಾನು. ಸ ಸ್ಯಾಮ್ ಸಮೀರ್ ಸ್ಯಾಮ್ ಸಮೀರ್ ಗ್ರೂಪಲ್ಲಿ ಇಲ್ಲ ಅನ್ಸುತ್ತೆ, ಬಟ್ ಆ ಅಪ್ಪಂದು ರೆಗ್ಯುಲರ್ ಆಗಿ ನೋಡ್ತಾ ಇದ್ವಿ ನಾವು. ಇನ್ಯಾರಿದ್ದಾರೆ? ಕಿರಣ್ ಕಿತಾಡಿ ಅವ್ರದ್ದು ನೋಡಿಲ್ಲ ನಾನು, ಸುಳ್ಳು ಹೇಳಲ್ಲ, ಬಟ್ ಅವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ ಈ ವಿಚಾರದಲ್ಲಿ ಅಂತ ಅನ್ಕೊಂತೀನಿ. ಈ typical ಕನ್ನಡಿಗ ಬಂದಾಗಿಂದ ಈ ಆರ್ ಪಿ ಎದ್ದಿರೋದು ಮೇಲ್ಗಡೆ, ಅದಾದ್ಮೇಲೆ ಉಡಾಲ್ ಪಾವಿ ಅವ್ರು ಮಧ್ಯದಲ್ಲಿ ಸೇರ್ಕೊಂಡಿರೋದು. I don't know ಯಾಕೆ ಅಂತ. ಇವ್ರು ಮೂರು ಜನದ ಹತ್ರ ಅಷ್ಟೇ ಪ್ರಾಬ್ಲಮ್ ಇರೋದು, ಅದು ಬಿಟ್ರೆ ಇನ್ನು ಯಾರ ಹತ್ರ ನನಗೆ ಪ್ರಾಬ್ಲಮ್ ಇಲ್ಲ. ಡೈರೆಕ್ಟ್ ಪ್ರಾಬ್ಲಮ್ ನನಗೆ ಯಾರ ಜೊತೆನೂ ಇಲ್ಲ, ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ.